ಸೊ 8:35. ಸೊ ಇವಾಗ ನಮ್ಮ ದಾವಣಗೆರೆ ಗಣಪತಿ ಪೂಜಾ ಮೂರ್ತಿ ಸೊ ಇವಾಗ ಜಸ್ಟ್ ಬಂತು ನಮ್ಮ ದಾವಣಗೆರೆಗೆ. ಪೂಜೆ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಅಲ್ಲ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಬಟ್ ವಿಡಿಯೋನ ನೀವು ಬೆಳಗ್ಗೆ ನೋಡ್ತಾ ಇರ್ತೀರ, ಅಂದರೆ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಒಂದು 6-6:30 ಹಂಗೆ ಪೂಜೆ ಆಯಿತು ಅಂದರೆ ಸೊ ಒಂದು 8 ಗಂಟೆ 9 ಗಂಟೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಪೂಜೆ ಸ್ವಲ್ಪ ಲೇಟ್ ಆಯಿತು. ಪೂಜೆ ಲೇಟ್ ಆಗೋ ಕಾರಣ ಮೇನ್ ಏನಪ್ಪ ಅಂದರೆ ಮಳೆ. ಹೆವಿ ಅಂದರೆ ಹೆವಿ ಮಳೆ. ನಮ್ಮ ದಾವಣಗೆರೆಯಲ್ಲಿ ಒಂದು ವಾರದಿಂದ ಮಳೆ ಇದ್ದಿಲ್ಲ, ಫುಲ್ಲು ಸ್ಟಾಪ್ ಆಗಿತ್ತು. ಒಂದು ವಾರದ ಮಳೆ ಒಂದೇ ದಿನಕ್ಕೆ, ಒಂದಿನ ಅಲ್ಲ 1 ಅವರ್ ಏನಪ್ಪ, 1 ಅವರ್ ಹೊಡಿತು ಹೊಡಿತು ಹೊಡಿತು. ಸಾಯಂಕಾಲ ಹೆವಿ ಮಳೆ ಹೊಡಿತು. ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ಮಳೆಗಿಂತ ಮುಂಚೆ ಅಂತೇಳಿ ಒಂದು ವಿಡಿಯೋ ಹಾಕಿದ್ದೀನಿ, ಬೇಕಾದ್ರೆ ಹೋಗಿ ಚೆಕ್ಔಟ್ ಮಾಡಿ. DVG_shashi ಅಂತ ಇದೆ, ಅಲ್ಲಿ ಹಾಕಿದ್ದೀನಿ. ಮಳೆ ಬರೋಕ್ಕಿಂತ ವಿತ್ ಯಶ್ವತ ಒಂದು 3 ನಿಮಿಷ ಮುಂಚೆ ಅಷ್ಟೇ ವಿಡಿಯೋ ಕವರ್ ಮಾಡಿದ್ದು. ಹೆವಿ ಮಳೆ ಅಂದರೆ ಹೆವಿ ಮಳೆ ಹೊಡೀತು, ಸಿಕ್ಕಾಪಟ್ಟೆ ಮಳೆ ಹೊಡಿತು. ಸೊ ಹಂಗಾಗಿ ಪೂಜೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಅಷ್ಟು ಇವಾಗ 8:20ಕ್ಕೆ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಪೂಜಾ ಮೂರ್ತಿ ಬಂತು. ಸೊ ಅದಷ್ಟು ಇವಾಗ ಜಸ್ಟ್ ತೊಗೊಂಬಂದರು, ಪೂಜೆ ನಡೀತಾ ಇದೆ ಅಲ್ಲಿ. ಸೊ ಬನ್ನಿ, ಪೂಜೆ ನಡೀತಿದೆ, ಫಸ್ಟ್ ಪೂಜೆ ಹತ್ರ ಹೋಗೋಣ. ಹೆವಿ ಮಳೆ ಗುರು ದಾವಣಗೆರೆಯಲ್ಲಿ ಮಾತ್ರ, ಹೆವಿ ಅಂದರೆ ಹೆವಿ ಮಳೆ. ಲೈಟಿಂಗ್ಸ್ ಗೀಟಿಂಗ್ಸ್ ಏನೋ ಏನು ಗೊತ್ತಾ, ಏನೋ ಸ್ವಲ್ಪ ಕೆಲಸ ನಡೆಯೋದಿದೆ. ಅದಕ್ಕೆ ಹೇಳಿದ್ದು ನಾನು ಮುಂಚೆ ಬಿಡೋದು ಹೇಳಿದ್ದೆ ನಾನು, ಅಕಸ್ಮಾತ್ ಏನಾದರೂ ಬರೋದಿದ್ರೆ ಒಂದೆರಡು ದಿವಸ ಬಿಡ್ಕೊಂಬರೋದು ಬೆಸ್ಟು ಅನಿಸುತ್ತೆ. ಒಂದೆರಡು ದಿನ 3 ದಿನ ಬಿಡ್ಕೊಂಬರ್ರಿ, ಅವಾಗ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇನ್ನೂ ಸಣ್ಣ ಪುಟ್ಟ ಒಂದೊಂದು ಕೆಲಸಗಳು ಆಗೋಗ್ಬಿಡ್ತವೆ. ಸೊ ಹಾಗಾಗಿ ನಮ್ಮ ದಾವಣಗೆರೆ ಗಣಪತಿ. ಸೊ ಇಲ್ಲಿ ಜಸ್ಟ್ ಇನ್ನೇ ಮಾತಾಡೋಕೆ ಹೋಗಲ್ಲ, ಜಸ್ಟ್ ಒಂದು ಸಾಂಗ್ ಹಾಕ್ತೀನಿ, ವಿಡಿಯೋನ ಎಂಜಾಯ್ ಮಾಡಿ. ಯಾಕಂದ್ರೆ ಅಲ್ಲಿ ಟೆಸ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ
ಫಲದಾಯಕ ನೀನೇ ವಿನಾಯಕ ಗಣಾಧಿಪತಯೇ ನಮೋ ನಮಃ. ಪ್ರಚೋದಯಾತ್. ನಮೋ ಗಣಪತಯೇ ನಮಃ ಪ್ರಮದಮದಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಯಾ ದೇವಿ ಸರ್ವಮಂಗಲಾಂ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ.
ಇಲ್ಲೊಂದು ದೊಡ್ಡ ಗಣಪತಿ.
ಇದು ಇದು
ಏಯ್ ಸರಿ ನೋಡು,
ಕಾಣ್ಲಿ ಅಂತ ಹೇಳಿದ್ರೆ ಅಪ್ಪ,
ಕಣ್ಣು
ಅಲ್ಲ
ಕಾಣ್ಲಿ ಅಂತ ಹೇಳಿದ್ರೆ ಅಪ್ಪ.
5 7 ಅಂತೀಯಲ್ಲ, ಸರಿ ನೋಡು.
5 ಇದ್ದಾವೆ.
ನೋಡು.
ಬ್ರಹ್ಮಣ ಉಪಹರತಿ ಏಕದೇ ಆಯುಸ್ತೇಜೋ ದಧಾತಿ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇವೇಶೇ ರಾಜ್ಯಂ ಮಹಾರಾಜಮಾಯುಷ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾಂ ತಯೋ ಸಂಸ್ಮರಣಾಗುಂಸಾಂ ಸರ್ವದೋ ಜಯಮಂಗಲೋ ಜಯಮಂಗಲೋ ಜಯ ನಮಃ. ಜಯ ಭೋಲೋ ವಿಘ್ನೇಶ್ವರ ಮಹಾರಾಜ್ ಕಿ Hindu Maha Ganapathi ಮಹಾರಾಜ್ ಕಿ ನಗರ ದೇವತಾ ದುರ್ಗಾಂಬಿಕಾ ದೇವಿ ಮಾತಾ ಕಿ ಜಯ. ಮಂಗಲೋ ಜಯ ನಮಃ.
ಅದೇ
ಬಂದೆ ಬಂದೆ, ಕೆಳಗೆ ಬರ್ತೀನಿ, ಕೆಳಗೆ ಬರ್ತೀನಿ, ಬರ್ತೀನಿ, ಕೆಳಗೆ ಬರ್ತೀನಿ.
ಸೊ ಮಹಾಮಂಗಳಾರತಿ ಎಲ್ಲರೂ ತೊಗೊಂಬಿಡ್ರಿ ಆನ್ಲೈನಲ್ಲಿ. ಸೊ ಹಂಗಂತ ಬರೋ ಬಿಡೋಕೆ ಹೋಗ್ಬೇಡ್ರಿ, ಬರ್ರಿ ಎಲ್ಲರೂ ಪ್ರಸಾದ. ಫ್ರೆಂಡ್ಸ್, ಫೈನಲಿ ನಮ್ಮ ದಾವಣಗೆರೆ ಗಣಪತಿ ಪೂಜೆ. ಸೊ ಮೊದಲ ಮಂಗಳಾರತಿ ಪೂಜೆ ಎಷ್ಟಪ್ಪ ಅಂದರೆ ಹತ್ತತ್ರ 9, 8:30 ಹಂಗಾಯ್ತು. ಸೊ ದಾವಣಗೆರೆ ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ, ಸೊ ಹಂಗೆ ಸ್ವಲ್ಪ ಲೇಟ್ ಆದ ಅಂದ್ಬಿಟ್ರೆ ಇನ್ನೇನಿಲ್ಲ. ಮೇಡಮ್ ಅವ್ರು ಇವ್ರು ಅದಾರೆ, ಮಗಳು ಅದಾರೆ, ಎಲ್ಲರೂ ಅದಾರೆ.
ನಾವು ಸಹ ಬಂದಿದ್ದೀವಿ, ನಾವು ಸಹ ದರ್ಶನ ಮಾಡ್ಕೊಳಕ್ ಬಂದಿದ್ವಿ.
ನೀವು ಯಾವಾಗ ಆಗ್ತೀರಿ ಬಿಡೋಣ?
ನಾನು ಬೆಳಗ್ಗೆ ಆಗ್ತೀನಿ, ಯಾಕೆಂದ್ರೆ ಇವಾಗ ಒಂದು ಅಪ್ಡೇಟ್ ವಿಡಿಯೋ ಹಾಕಿದ್ನಲ್ವಾ, ಹಾಗಾಗಿ ಬೆಳಗ್ಗೆ ಆಗ್ತೀನಿ.
ಇವರು ಬೆಳಗ್ಗೆ ಆಗ್ತಾರೆ, ಇವ್ರ ಚಾನಲ್ ಚೆಕ್ಔಟ್ ಮಾಡಿ. ನೋಡೋದು ಹೇಳಿದ್ದೆ, ಅಕಸ್ಮಾತ್ ಏನಾದರೂ ನೀವು ದಾವಣಗೆರೆಯಿಂದ ಅಂದರೆ ಭಾಳ ದೂರದಿಂದ ಏನಾದರೂ ದಾವಣಗೆರೆ ಬರ್ತಾ ಇದ್ದೀರಾ ನೀವು ಅಂದರೆ, ಸೊ ಇವಾಗ ಸಡನ್ನಾಗಿ ಬಂದರೆ ನಿಮ್ಗೆ ಇದಾಗಲ್ಲ. ಯಾಕಂದರೆ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ. ಸೊ ಅದು ಫುಲ್ ಆಗ್ಬೇಕು ಅಂದರೆ ನಿಮಗೆ ಶನಿವಾರ ಬಂದರೆ ಬೆಟರು. ಶನಿವಾರ ಬಂದರೆ ಕೆಲಸ ಫುಲ್ ಕ್ಲಿಯರ್ ಆಗುತ್ತೆ, ನಿಮಗೆ ನೋಡೋಕೆ ಗೊತ್ತಾ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು. ಬಟ್ ಹೇಳ್ಬೇಕಂದ್ರೆ ಇವತ್ತು ಆಗಿತ್ತು, ಬಟ್ ಏನೋ ಚೆಕ್ ಮಾಡ್ತಾ ಇದ್ದಾರೆ. ನಾಳೆ ನಡೆಯುತ್ತೆ. ಸೊ ನಾಳೆ ನಡೆಯುತ್ತೆ. ನಿಮಗೆ ಡ್ರಾಮಾ ಆಯಿತು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಇಲ್ಲ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಕಾಪಿರೈಟ್ ಬರುತ್ತೆ. ಹಂಗಾಗಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಅಂದರೆ ಫುಲ್ ಹಾಕೋಕ್ಕೋಗಲ್ಲ, ಆಫ್ ಆಫ್ ಹಾಕ್ತೀನಿ. ಬಂದು ಅಲ್ಲಿ ಚೆಕ್ಔಟ್ ಮಾಡಿರಿ. ಯಾಕಂದರೆ ಫುಲ್ ಹಾಕ್ಬೋದಲ್ಲ ಬ್ರೋ ಅಂತ ಕೆಲವೊಬ್ರು ಕೇಳ್ತೀರಾ. ಫುಲ್ ಹಾಕಿದ್ರೆ ನೀವು ಇಲ್ಲಿ ಬಂದು ನೋಡಲ್ಲ, ಮನೆ ಕೂತ್ಕೊಂಡು ತೋರಿಸಿ ಸುಮ್ಮನೆ ಆಗ್ಬಿಡ್ತೀರಾ. ಫುಲ್ ಯಾವಾಗ ಹಾಕ್ತೀನಪ್ಪ ಅಂದರೆ ಗಣಪತಿ ಒಂದು 15 ದಿವಸ ಆದಮೇಲೆ, ಒಂದು 15-20 ದಿವಸ ಆದಮೇಲೆ ಫುಲ್ಲು ಡ್ರಾಮಾನ ಫುಲ್ ನಿಮಗೆ ಹಾಕ್ತೀನಿ.
ಅಪ್ಡೇಟ್
ಯಾಕಂದರೆ ಮನೆಗೆ ಹಿರಿಯರು ಇರ್ತಾರೆ, ಅಮ್ಮ ಇರ್ತಾರೆ, ಬರೋಕ್ಕಾಗಲ್ಲ ಅವರಿಗೆ. ಸೊ ಅವ್ರು ನೋಡಲಿ ಅಂತ ಒಂದು 15-20 ದಿವಸ ಬಿಟ್ಟು ಹಾಕ್ತೀನಿ. ಅದ್ರೊಳಗಡೆ ಏನಾರು ಇದ್ದರೆ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಬಂದು ಇಲ್ಲೇ ಚೆಕ್ಔಟ್ ಮಾಡೋದು ಬೆಸ್ಟು. ಗಣಪತಿನ ಎಂಡ್ ಮಾಡ್ಬಿಡೋಣ.
ಚಿನ್ನಿ ಹೆಂಗ್ ಮಾಡ್ಬಿಡೋಣ, ಬೈಕ್ ತೆಗೆದಿಟ್ಟಿದ್ದೀನಿ.
ಹಲೋ, ನೀವಲ್ಲಿ ಎಂಡ್ ಮಾಡಕತ್ತಿರೋದು, ನಾನು ನನ್ನ ವಿಡಿಯೋ ಎಂಡ್ ಮಾಡಕತ್ತಿರೋದು. ಏಯ್ ಬಾರಮ್ಮ,
ಮಾಡ್ರಿ ಬ್ರೋ.
ಬರಲ್ಲ ನೀನಾ? ಸೊ ಇವಳು ವಿಡಿಯೋದ ಬರಲ್ಲ ಅಂತ ಬಿಡ್ರಿ.
ಏ ಬಂದ್
ಬಾ ಮತ್ತೆ ಕಡೆಗೆ.
ಇಲ್ಲ, ಈಗ ನೋಡ್ರಿ ಬೆಳಗ್ಗೆ ವಿಡಿಯೋ ಮಾಡಿದ್ದೀನಿ, ಕಮೆಂಟ್ ಹಾಕ್ಯಾರ ಬ್ರೋ ಅದು ನಾಲ್ಕಕ್ಕೆ ಹೋಗ್ಬಿಡ್ರಿ ಅಂತೇಳಿ. ಈಗ ಮಾಡಿಬಿಡ್ತೀವಿ, ಆಮೇಲೆ ಅವ್ರು ಏನು ಅನ್ಸೋದು ಗೊತ್ತಿಲ್ಲ, ಬ್ರೋ ಕಮೆಂಟ್ ಡೇಟ್ ಮಾಡಿರಿ, ಹಂಗಾಗಿ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಹಾಗೆ ವಿಡಿಯೋ ಮಾಡಕ್ಕೆ ಬಂದಿದ್ದಲ್ಲ, ಭಾಳ ಜನ ಮಾತಾಡ್ಸಿದ್ರು, ಎಸ್ಪೆಷಲಿ ಬ್ರದರು. ಸೊ ಸ್ವಲ್ಪ ಇದಾಗ್ತಾಯಿದೆ ಬ್ಲರು, ನಮ್ಮ ಮನೆ ಹತ್ರನೇ ಇರೋದು, ಯಾಕಂದ್ರೆ ನನಗೂ ಅಬ್ಸರ್ವ್ ಮಾಡಿಲ್ಲ. ಸೊ ಬಂದು ಬ್ರದರೇ ಮಾತಾಡ್ಸಿದ್ರು, ಖುಷಿ ಆಯಿತು. ಅಂದರೆ ಈ ಥರ ಬಂದಾಗ ಮಾತಾಡ್ಸಿರಲ್ಲ, ಸೊ ನನ್ನೇ ಆಗಲಿ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಸೊ ಗುರುತಿಸಿ ಮಾತಾಡ್ಸ್ತಿರಲ್ಲ, ಸೊ ಅದಕ್ಕಿಂತ ಜಾಸ್ತಿ ಇನ್ನೇನಿಲ್ಲ. ಆ ಪ್ರೀತಿ ವಿಶ್ವಾಸನ ಕೇಳೋದು ನಾವು ನಿಮ್ಮಿಂದ. ಸೊ ಖುಷಿ ಆಯಿತು ಬಂದು ಮಾತಾಡ್ತಾಗ, ಇಷ್ಟು ಜನ ಮಧ್ಯೆ ಬಂದು ಮಾತಾಡ್ತಾರಲ್ಲ ಶಶಿಬ್ರು ಅಂತೇಳಿ, ಸೊ ಖುಷಿ ಆಗುತ್ತೆ. ಸೊ ಅಕಸ್ಮಾತ್ ಏನಾದ್ರು ನಾವೆಲ್ಲ ನಿಮಗೆ ಕಣ್ಣಿಗೆ ಅಕಸ್ಮಾತ್ ಬಂದಾಗ ಏನಾರು ಸಿಕ್ಕರೆ, ಸೊ ವಿಡಿಯೋ ಮಾಡಕತ್ತೀವಿ ಹಂಗೆ ಹಿಂಗೆ ಬೇಜಾರಾಗ್ತಾರೆ ನಾನು ಅನ್ಕಕ್ಕೆ ಹೋಗ್ಬೇಡಿ, ಬಂದು ಮಾತಾಡ್ಸಿರಿ, ಮಾತಾಡ್ತೀವಿ. Thanks bro. So finally ವಿಡಿಯೋನ ಎಂಡ್ ಮಾಡ್ಬೇಕಾಗಿತ್ತು. ಅವ್ವ ಮಗಳು ಫುಲ್ ಬಿಸಿ ಅಂದರೆ ಫುಲ್ ಬಿಸಿ, ಎನಿ ಟೈಮ್ ಬಿಸಿನೇ ಇರ್ತಾರೆ, ನಾವು ಒಂದೇ ಮೊಬೈಲು. ಸೊ ಓಕೆ, ಫೈನಲ್ ವಿಡಿಯೋನ ಎಂಡ್ ಮಾಡ್ಬಿಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಡೌಟ್ಸ್ ಒಂದು ಕಮೆಂಟ್ ಮಾಡಿ. ಸಿಗೋಣ ನೋಡೋದಲ್ಲಿ. Bye bye
Bye bye guys. Bye.
bye.